ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು prabhuling kinagi. ಈ ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡೋದರ ಉದ್ದೇಶ, ಇವತ್ತು ಪತ್ರಿಕೆಯಲ್ಲಿ ಬಿಹಾರದ RJD ನಾಯಕರಾದ ಶ್ರೀ ತೇಜಸ್ವಿ ಯಾದವ್ ಅವ್ರ ವಿರುದ್ಧ ಒಂದು ಮೊಕದ್ದಮೆ ಆಗಿದ್ದು CBI ವಿಚಾರಣೆ ನಡೀತಕ್ಕಂಥದ್ರ ಬಗ್ಗೆ ಪತ್ರಿಕೆಯಲ್ಲಿ ಬಂದಿದೆ. ಇನ್ನು ಚುನಾವಣೆಗೆ 4 ದಿವಸ ಉಳಿದಿದೆ. ಈಗ ಇಂಥದ್ದು ಒಂದು ಅವ್ರ ಮೇಲೆ ಎನ್ಕ್ವೈರಿ ಅಥವಾ ಯಾವುದೇ ರೀತಿ ಬಂಧನ ಇಂಥ ಹಲವಾರು ರೀತಿಯ ಒಂದು ಕ್ರಮಕ್ಕೆ ಈಗ ಪ್ರಸಕ್ತ ಸರ್ಕಾರ ಒಂದು ಪ್ರಯತ್ನ ಮಾಡ್ತಾಯಿದೆ. ಮೊಕದ್ದಮೆ ಎಲ್ಲ ಇದ್ದರೆ ಮೊದಲು ಮಾಡ್ಬೋದಿತ್ತು. ಈ ಚುನಾವಣೆ ಹತ್ತಿರ ಬಂದಾಗ ಆಮೇಲೆ ತೇಜಸ್ವಿ ಯಾದವ್ ಅವರು ಗ್ಯಾರಂಟಿಗಳ ಇಡೀ ಭಾರತದಲ್ಲಿ ಈಗ ಜಾರಿಯಲ್ಲಿರ್ತಕ್ಕಂಥ ಗ್ಯಾರಂಟಿಗಳ ಎಲ್ಲ ರೆಕಾರ್ಡನ್ನು ಮುರಿದು ಒಂದು ಹೊಸ ಗ್ಯಾರಂಟಿಯನ್ನು ಕೊಟ್ಟಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಬಹುಶಃ ಆ ಹಿನ್ನೆಲೆಯಲ್ಲಿ ಜನರು ತೇಜಸ್ವಿ ಯಾದವ್ ಅವ್ರ ಪರ ನಿಂತು ಮತವನ್ನು ಚಲಾಯಿಸಿದರೆ ಈಗಿರ್ತಕ್ಕಂಥ ಸರ್ಕಾರ ಮತ್ತು ಏನಪ್ಪ ಅಂದರೆ ಕ್ಕಿಂತ ತೇಜಸ್ವಿ ಯಾದವ್ ಅವ್ರಿಗೆ ಬೆಂಬಲ ಸಿಗ್ಬೋದು ಅಂತಕ್ಕಂಥ ಒಂದು ಇರ್ಬೋದು. ಮತ್ತು ಸರ್ಕಾರದವ್ರ ಹತ್ರ ಇಂಟೆಲಿಜೆನ್ಸ್ ರಿಪೋರ್ಟ್ ಎಲ್ಲ ಇರ್ತವೆ. ಈಗ ಪ್ರಣಾಳಿಕೆಗಳು ಮೊದಲು ಮಾಡ್ತಕ್ಕಂಥ ಒಂದು ವಾಡಿಕೆ ಇತ್ತು. ಆದರೆ ಈಗ ತೇಜಸ್ವಿ ಯಾದವ್ ಅವರು ಮಾಡಿರ್ತಕ್ಕಂಥ ಈ ಗ್ಯಾರಂಟಿ ಪ್ರಣಾಳಿಕೆಯಲ್ಲಿ ಬಿಹಾರದಲ್ಲಿರ್ತಕ್ಕಂಥ 3 ಕೋಟಿ ಕುಟುಂಬಗಳಿಗೆ 12 ಹತ್ರ ಹತ್ರ 12 ಕೋಟಿ ಜನಸಂಖ್ಯೆ ಇದೆ ಬಿಹಾರದಲ್ಲಿ. ಪ್ರತಿಯೊಂದು ಕುಟುಂಬಕ್ಕೆ ಅಂದರೆ 3 ಕೋಟಿ ಕುಟುಂಬಕ್ಕೆ ಒಂದು ಉದ್ಯೋಗವನ್ನು ನಾನು ಕೊಡ್ತೀನಿ, 20 ದಿವಸದೊಳಗೆ ನಾನು ಅಧಿಕಾರಕ್ಕೆ ಬಂದ ಮೇಲೆ ಕಾನೂನನ್ನು ಮಾಡ್ತೇನೆ, 20 ತಿಂಗಳಲ್ಲಿ ಕೊಟ್ಟಿರ್ತಕ್ಕಂಥ ವಾಗ್ದಾನವನ್ನು ಏನಪ್ಪ ಅಂದ್ರೆ ನಡೆಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸೊ ಇದು ಸ್ವಲ್ಪ ದೊಡ್ಡ ಧೈರ್ಯ ಅಥವಾ ಹುಂಬತನದ ಹೇಳಿಕೆ ಅಥವಾ ಗೆಲ್ಲಲೇಬೇಕು ಅಂತ ಹಠಕ್ಕೆ ಬಿದ್ದು ಹೇಳ್ದಂಗೆ ಅಂತ ಮೇಲ್ನೋಟಕ್ಕೆ ಅನಿಸ್ತದೆ. ಆದರೆ ಗೆದ್ದ ಮೇಲೆ ಹೇಳಿಕೆ ಕೊಟ್ಟವ್ರು ಸಿಕ್ಕಾಕೊಂಡಂಗೆ ಮಾಡಲೇಬೇಕಾದಂಥ ಅನಿವಾರ್ಯತೆಯೂ ನಿರ್ಮಾಣ ಆಗಿಬಿಡ್ತದೆ. ಅವರಿಗೆ ಹಲವಾರು ರೀತಿಯ ಅಧಿಕಾರಿಗಳು, ತಜ್ಞರು ಎಲ್ಲ ಕೂತ್ಕೊಂಡು ಒಂದೆಲ್ಲಾದರೂ ಪ್ಲ್ಯಾನ್ ಸೆಟ್ಟಿಂಗ್ ಮಾಡಬೇಕಾಗ್ತದೆ. ಬಹುಶಃ ಈಗ ಪ್ರಚಲಿತ ಅಧಿಕಾರದಲ್ಲಿರ್ತಕ್ಕಂಥ ಸರ್ಕಾರಕ್ಕೆ ಅವರ ಹೇಳಿಕೆಯಿಂದ ಸ್ವಲ್ಪ ಶಾಕ್ ಆಗಿರ್ಬೋದು. ನಮಗೆ ಅವರಿಗೆ ಹೇಳಲಿಕ್ಕಾಗಿಲ್ಲ. ನಿತೀಶ್ ಕುಮಾರ್ ಸಾಹೇಬರು 1 ಲಕ್ಷ ಅಂತ ಹೇಳಿದರು, 1 ಲಕ್ಷ ಉದ್ಯೋಗವನ್ನು ನಾನು ಕೊಡ್ತೇನೆ ಅಂತ ಹೇಳಿದರು. ಮತ್ತು ಹಲವಾರು ಗ್ಯಾರಂಟಿಗಳನ್ನು ಹೇಳಿ ಕೆಲವೊಂದು ಈಗಾಗಲೇ ಅವರು ಜಾರಿ ಕೂಡ ಮಾಡಿದ್ದಾರೆ. ಸೊ ಅವರು ಎಲ್ಲರದ್ದು ಒಂದು ಪ್ರಶಾಂತ್ ಕಿಶೋರ್ ಸಾಹೇಬ್ರದ್ದು ಹಲವಾರು ಏನು ಅವ್ರದ್ದು ಹೇಳಿಕೆಗಳಿತ್ತು, ಅದನ್ನೆಲ್ಲ ಬ್ರೇಕ್ ಮಾಡಿ ಅವರು ಇವತ್ತು ಮತ್ತು ಇದು ಮೊನ್ನೆ ಒಂದು ಹೇಳಿಕೆ ಕೊಟ್ಟಿರೋದ್ರಿಂದ ಇಡೀ ಭಾರತದ ಆದ್ಯಂತ ಒಂದು ದೊಡ್ಡ ಸಂಚಲನವನ್ನೇ ಅದು ಸೃಷ್ಟಿಸಿದೆ. ವಿಶೇಷವಾಗಿ ಬಿಹಾರದಲ್ಲಿ ಆ ಗ್ಯಾರಂಟಿಗಳ ಕಾರಣಕ್ಕಾಗಿ ತೇಜಸ್ವಿ ಯಾದವ್ ಅವರು ಗೆಲ್ತಕ್ಕಂಥ ಸಾಧ್ಯತೆಯೂ ಕೂಡ ಹೆಚ್ಚಾಗಿದೆ. ಅಥವಾ ಜನರು ಅವ್ರ ಕಡೆ ಆಕರ್ಷಿತರಾಗ್ತಾ ಇರೋ, ವಿಶೇಷವಾಗಿ ಯುವಕರು ನೌಕರಿ ದೋ ಅಭಿಯಾನ ಅಂತ ಹೇಳಿ ಮಾಡ್ತಾ ಇರೋದಕ್ಕೆ ಬಹುಶಃ ಇನ್ನೇನು ಚುನಾವಣೆಯಾಗಿ ಫಲಿತಾಂಶ ಕೂಡ ಇನ್ನೇನು ಸ್ವಲ್ಪ ದಿವಸದಲ್ಲಿ ಬರ್ತದೆ, ಅಲ್ಲಿ ತನಕ ಕಾಯೋಣ. ಆ ಗ್ಯಾರಂಟಿಗಳಿಗೆ ಜನ ಮನ್ನಣೆ ಕೊಡ್ತಾರ ಇಲ್ವಾ ಅಂತ ನೋಡೋಣ, ಕಾದು ನೋಡೋಣ. ಅಲ್ಲಿವರೆಗೆ ಸ್ವಲ್ಪ ಕಾಯೋಣ. ಗ್ಯಾರಂಟಿಗಳು ಬಗ್ಗೆ ಒಂದು ಹೊಸ ಟ್ರೆಂಡ್ ಭಾರತದಲ್ಲಿ ಪ್ರಾರಂಭ ಆಗಿದೆ. ಅದರ ಬಗ್ಗೆ ಜನರಿಗಿರ್ತಕ್ಕಂಥ ಆಸಕ್ತಿ ಮತ್ತು ಅವುಗಳ ಒಂದು ಕಾರ್ಯವೈಖರಿ, ತೃಪ್ತಿಕರ ಅತೃಪ್ತಿಕರ ಎಲ್ಲ ಇನ್ನು ಸ್ವಲ್ಪ ದಿವಸದಲ್ಲಿ ಗೊತ್ತಾಗ್ತದೆ. ಅಲ್ಲಿವರೆಗೆ ಕಾಯೋಣ. ಚುನಾವಣೆ ಆಗಲಿ, ಚುನಾವಣೆ ರಿಸಲ್ಟ್ ಬರಲಿ. ಈಗಿರ್ತಕ್ಕಂಥ ಸರ್ಕಾರ ತೇಜಸ್ವಿ ಯಾದವ್ ಅವರಿಗೆ ಯಾವುದೇ ತೊಂದರೆ ಕೊಡಬಾರ್ದು. ಅಂದರೆ ಈಗ ನೀವು ಅವ್ರ ಮೇಲೆ ಏನೋ ಆಪಾದನೆ ಇದ್ದರೆ ಮೊದಲು ಮಾಡ್ಬೋದಿತ್ತು, ಚುನಾವಣೆ ನಂತರ ಅವ್ರ ಮೇಲೆ ಕ್ರಮ ತೊಗೋಬೋದು. ಚುನಾವಣೆಯ ಸಮಯದಲ್ಲಿ ಬಹುಶಃ ಅದು ಅವರಿಗೆ ಯಾವುದೇ ರೀತಿ ಡಿಸ್ಟರ್ಬ್ ಮಾಡೋದು ಉದ್ದೇಶಪೂರ್ವಕ ಅನ್ನೋದು ಇರ್ಬೋದು, ತಪ್ಪು ಮಾಡಿರ್ಬೋದು, ಸುಮ್ಮನೆ ಕೇಸ್ಗಳಾಗಲ್ಲ, ಮಾಡಿರ್ಬೋದು. ಅದು ಮೊದಲೇ ಮಾಡೋಕ್ಕೆ ಸಮಯ ಇತ್ತು, ಆಮೇಲೂ ಕೂಡ ಮಾಡ್ಬೋದು. ಅವರು ಒಂದು ಚುನಾವಣೆ ಅಂತ ಸೂಕ್ಷ್ಮ ಸಮಯದಲ್ಲಿ ನಾನು ಜನರ ಪರವಾಗಿ ಕೇಳ್ಕೊಳ್ಳೋದೇನೆಂದರೆ, ಒಂದು ಆಶ್ವಾಸನೆ ಅವ್ರು ಕೊಟ್ಟಿದ್ದಾರೆ, ತಾವು ತಮ್ಮ ಆಶ್ವಾಸನೆಗಳು ಕೊಟ್ಟು ನಡೆಸ್ಕೊಟ್ಟಿದ್ದೀರಿ. ನಿಮಗಿಂತ ಹೆಚ್ಚಿನ ಒಂದು ಸವಲತ್ತು ಕೊಡ್ತೀನಿ ಅಂತ ಹೇಳಿರೋದ್ರಿಂದ ಜನರಿಗೆ ಅವ್ರಿಗೊಂದು ಅವಕಾಶ ಕೊಡಿ. ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳಿಗೆ ತಾವು ಕ್ರಮ ತಗೊಳ್ಳೋದಾದರೂ ತಗೊಳ್ಳಿ, ಮುಂದಿನ ಸರ್ಕಾರದವರು ಮುಂದಿನ ಅಧಿಕಾರಿಗಳು ತಗೊಳ್ತಾರೆ, ಅದೇನು ಇದಿಲ್ಲ. ಅವ್ರನ್ನ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ನಡೆಸ್ಕೊಡ್ಲಿಕ್ಕೆ ಜನರಿಗೆ, ಜನರು ಮಾಡಿದ ಮಧ್ಯೆ ಬಿಟ್ಬಿಡಿ. ಅವರು ಜನರು ಒಪ್ಕೊಂಡು ಅವ್ರನ್ನ ಗೆಲ್ಲಿಸೋದಾದ್ರೆ ಗೆಲ್ಲಿಸಲಿ, ಸೋಲಿಸೋದು ಮನಸ್ಸು ಜನರಲ್ಲಿ ಬಂದರೆ ಸೋಲಿಸಲಿ ಅಂಥೇಳಿ. ಮತ್ತು ಅವರು ಜೈಲಿಗೆ ಹೋದರೂ ಏನೂ ಅಡ್ಡಿಲ್ಲ, ಹೋಗ್ಬೋದು. ಅವ್ರು ಜೈಲಲ್ಲಿದ್ದರೂ ಜನರ ಮನಸ್ಸಿನಲ್ಲಿ ಅವರು ಬಗ್ಗೆ ಒಂದು ಕನಿಕರ ಇದ್ದರೆ ಮತಗಳನ್ನು ಹಾಕ್ತಾರೆ, ಗೆದ್ದು ಬರ್ತಾರೆ. ಕೇಸು ನಡೀತಾ ಇರ್ತದೆ, ಏನು ತೊಂದರೆ ಇಲ್ಲ. ಅಧಿಕಾರಕ್ಕೆ ಬಂದ ಮೇಲೆ ಕೊಟ್ಟ ಮಾತನ್ನು ಅವರು ಉಳಿಸ್ಕೊಳ್ಬೇಕು ಅಂತ ಸಾಧ್ಯತೆ ಕೂಡ ಇದೆ. ಒಂದು ಯಾಕಂದ್ರೆ ಬಿಹಾರದ ಚುನಾವಣೆಯ ಫಲಿತಾಂಶ ಭಾರತದ ಒಂದು ದಿಕ್ಸೂಚಿ ಅಂತ ಹೇಳ್ಬೋದು. ಅಲ್ಲಿ ಒಂದು ಜಿದ್ದಾಜಿದ್ದಿನ ಇದು ನಡೀತದೆ. ಮಾನ್ಯ ಪ್ರಧಾನಿಯವರು ಕೂಡ ಅಲ್ಲಿ ಸಾಕಷ್ಟು ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ. ನೋಡೋಣ, ಕಾದು ನೋಡೋಣ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.